ನೆನೆಸ್ಕೊಂಡಾಗಲೆಲ್ಲ ಮಸಾಲ ವಡ ತಿನ್ನಬೇಕು ಅಂದರೆ ಕಡಲೆಬೇಳೆನ ನೆನೆಸಿ ಅರ್ಧ ಗಂಟೆ ಅಥವಾ 1 ಅವರ್ ಕಾಯೋ ಅವಶ್ಯಕತೆಯೇ ಇಲ್ಲ. ಈ ಥರ ಗರಿಗರಿಯಾಗಿ ಕ್ರಿಸ್ಪಿಯಾಗಿ ಸಖತ್ ಟೇಸ್ಟಿಯಾಗಿ ಇವತ್ತು ಕಡಲೆಬೇಳೆನೇ ಹಾಕ್ತಲೇ ಮಸಾಲ ವಡೆನ ಹೇಗೆ ಮಾಡೋದು ಅಂತ ಈ ವಿಡಿಯೋನಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ. Welcome back to my YouTube channel Kannadathi Kairuchi 24. ನೀವೆಲ್ಲ ಅನ್ಕೊತಿರ್ಬೋದು ಕಡಲೆಬೇಳೆ ಹಾಕ್ತಲೇ ಹೇಗೆ ಮಸಾಲ ವಡೆನ ಮಾಡ್ಬೋದು ಅಂತ. ಹೌದು, ಕಡಲೆಬೇಳೆನ ಹಾಕ್ತಲೇ ಕಡಲೆಬೇಳೆಗಿಂತನೂ ಸಖತ್ ಟೇಸ್ಟಿಯಾಗಿ ಇವತ್ತು ನಾನೊಂದು ಬೇಳೆನ ಹಾಕಿ ಮಸಾಲ ವಡೆನ ಮಾಡೋದು ತೋರಿಸ್ತಾ ಇದ್ದೀನಿ. ಅದೇ Masoor Dal ಅಥವಾ ಮೈಸೂರು ಬೇಳೆ. ನಾವು ಮೈಸೂರು ಬೇಳೆ ಅನ್ನೋದನ್ನು ಕೇಳಿದ್ದೀವಲ್ವ, ಆ ಮೈಸೂರು ವಡೆ ಬೇಳೆನ ಹಾಕಿ ಹೇಗೆ ಮಸಾಲ ವಡೆನ ಸಖತ್ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಸೂಪರ್ ಫಾಸ್ಟಾಗಿ ಹೇಗೆ ಮಾಡೋದು ಅಂತ ವಿಡಿಯೋನ ತೋರಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನಾನೊಂದು 1/4 kg ಆಗುವಷ್ಟು ಮೈಸೂರು ಬೇಳೆ ನೋಡ್ತಾ ಇರ್ಬೋದು ನೀವು. ನೋಡಿ, ಈ ಮೈಸೂರು ಬೇಳೆನ ಒಂದು 1/4 kg ಆಗುವಷ್ಟು ಇಲ್ಲಿ ತಗೊಂಡು ನೀಟಾಗಿ ಅದನ್ನು ವಾಶ್ ಮಾಡಿಕೊಂಡು ಬರೀ ಜಸ್ಟ್ 10 ನಿಮಿಷ ನೆನೆ ಹಾಕೊಂಡ್ರೆ ಸಾಕು. ಇದು ನೆನೆಯೋದಕ್ಕೆ ಜಾಸ್ತಿ ಟೈಮ್ ಹಿಡಿಯೋದಿಲ್ಲ. ಜಸ್ಟ್ 10 ನಿಮಿಷ ನೋಡಿ, 10 ನಿಮಿಷಕ್ಕೆಲ್ಲ ನೀಟಾಗಿ ಅದು ನೆಂದ್ಕೊಂಡು ಬೇಳೆ ಎಲ್ಲ ಡಬಲ್ ಆಗಿದೆ. ನೋಡ್ತಾ ಇರ್ಬೋದು ನಾನು ಇಲ್ಲಿ ನೋಡಿ, ನೋಡಿ ಇಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೀಟಾಗಿ ಈ ಥರ ಕಟ್ ಆಗ್ತಿದೆ. ಓಕೆನಾ? ನೋಡಿ ಎಷ್ಟು ಬೇಗ ನೆನೆಯುತ್ತೆ ಅಂತ. 10 ನಿಮಿಷಕ್ಕೆಲ್ಲ ಬೇಳೆ ನೆಂದುಬಿಡುತ್ತೆ. ನಾವು ಈ ಮಸಾಲ ರೆಡಿ ಮಾಡ್ಕೊಳ್ಳೋಷ್ಟಕ್ಕೆ ನೆಂದ್ಬಿಡುತ್ತೆ. ಇಲ್ಲಿ ಒಂದು ಮಿಕ್ಸರ್ ಜಾರ್ಗೆ 1 ಇಂಚು ಚಕ್ಕೆ, ಒಂದು 4 ಲವಂಗ, ಹಾಗೆ ಒಂದು ಹೆಬ್ಬೆಟ್ಟು ಗಾತ್ರದ ಶುಂಠಿ, ಹಾಗೆ ಒಂದು ಗಡ್ಡೆ ಆಗುವಷ್ಟು ಇಲ್ಲಿ ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಹಾಕ್ಕೊತಾ ಇದ್ದೀನಿ. ನೋಡಿ ಇಲ್ಲಿ 1/4 kg Mysuru ಬೇಳೆಗೆ ಇಷ್ಟು ಸಾಕಾಗುತ್ತೆ. ಹಾಗೆ ಒಂದು 10 ಹಸಿಮೆಣ್ಸಿನ್ಕಾಯಿನ ಇಲ್ಲಿ ಹಾಕ್ಕೊಂಡು ತರ್ತರಿಯಾಗಿ ಅದನ್ನು ನಾವಿಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ ಈ ಥರ. ಇದು ಜಾಸ್ತಿ ನೀರೆಲ್ಲ ಹಾಕೋಕೆ ಹೋಗಬೇಡಿ, ಅದು ಹಾಗೆ ಡ್ರೈ ಆಗಿ ಅದನ್ನು ಮಿಕ್ಸಿ ಮಾಡ್ಕೊಳ್ಳಿ. ಇವಾಗ ನಾವು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಮಸಾಲ, ಅದಕ್ಕೇ ನಾವು ನೆನೆಸಿಟ್ಟಿರುವಂಥ ಮೈಸೂರು ಬೇಳೆ Masoor Dalನ ಇಲ್ಲಿ ಹಾಕ್ಕೊತ ಇದ್ದೀನಿ ನೋಡಿ. ಹಾಕ್ಕೊಂಡು ಅದನ್ನು ಕೂಡ ತರಿ ತರಿಯಾಗಿ ಇಲ್ಲಿ ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಫಸ್ಟು ಚೆನ್ನಾಗಿ ನೀರನ್ನೆಲ್ಲ ಶೋಧಿಸಿ ಎತ್ತಿಟ್ಕೊಂಡಿರಿ. ನೀರು ಒಂದು ಸ್ವಲ್ಪ ಕೂಡ ಇರಬಾರ್ದು, ನೀರನ್ನ ಒಂಚೂರು ಕೂಡ ಹಾಕಬೇಡಿ. ನೆನೆಸಿ ನಾನು ಬೇಳೆನ ಶೋಧಿಸಿಟ್ಕೊಂಡಿದ್ದೆ. ಎಲ್ಲ ಚೆನ್ನಾಗಿ ಸೋದ್ಸಾದ್ಮೇಲೆನೇ ಇಲ್ಲಿ ನೋಡಿ ಮಸಾಲ ಒಳಕ್ಕೆ ಬೇಳೆನೂ ಹಾಕ್ಕೊಂಡು ನೀಟಾಗಿ ಈ ಥರ ನೋಡಿ ರಫಾಗಿ ಹೊಡ್ಕೊತಾ ಇದ್ದೀನಿ. ನನಗೆ ಇನ್ನೊಂದು ಬ್ಯಾಚ್ ಆಯಿತು ನೋಡಿ, ಅದನ್ನು ಕೂಡ ಇದೇ ರೀತಿ ರಫಾಗಿ ಮಿಕ್ಸಿನ ಮಾಡ್ಕೊತಾ ಇದ್ದೀನಿ. ಈ ವಡೆ ಬಂದು ಸಖತ್ ಟೇಸ್ಟಿಯಾಗಿರುತ್ತೆ, ಸಖತ್ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿ ತಿನ್ನೋದಕ್ಕಂತೂ ಯಾರೂ ಕಂಡು ಹಿಡಿಯೋದೇ ಇಲ್ಲ. ಇದನ್ನು ನಾವು ಮೈಸೂರು ಬೇಳೆಯಲ್ಲಿ ಮಾಡಿದ್ದೀವಿ ಅಂದರೆ ಯಾರಿಗೂ ಗೊತ್ತಾಗೋದೇ ಇಲ್ಲ. ನನಗೆ ಇಲ್ಲಿ ನಮ್ಮ ಯಜಮಾನರು ಫ್ರೆಶ್ಶಾಗಿ ಸಬ್ಸಿಗೆ ಸೊಪ್ಪನ್ನ ಮಾರ್ಕೆಟಿಂದ ತಂದು ಕೊಟ್ಟಿದ್ದರು. ನಾನು ನೀಟಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ನೋಡಿ ಅದನ್ನು ಸಣ್ಣದಾಗಿ ಹೆಚ್ಚಿಟ್ಕೋಬೇಕು ಸೊಪ್ಪನ್ನು, ಓಕೆನಾ? ಇಲ್ಲಿ ಎರಡೇ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಇವಾಗ ನಾವೆಲ್ಲ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ನೋಡಿ ಬೇಳೆದು ರುಬ್ಬಿಟ್ಕೊಂಡಿದ್ದು, ಅದಕ್ಕೆ ಇಲ್ಲಿ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಅರ್ಧ ಕಟ್ಟಾಗುವಷ್ಟು ಸಬ್ಬಕ್ಕಿ ಸೊಪ್ಪನ್ನು ಇಲ್ಲಿ ನೀಟಾಗಿ ನಾನು ಕ್ಲೀನ್ ಮಾಡಿ ವಾಶ್ ಮಾಡಿ ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು.
ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಖಾರನ ಹೆಚ್ಚು ಕಮ್ಮಿ ಮಾಡ್ಕೋಬೋದು, ಓಕೆನಾ? ಇಲ್ಲಿ ನೋಡಿ, ಯಾವುದೇ ಕಾರಣಕ್ಕೂ ನೀರನ್ನು ಹಾಕೋಕ್ಕೆ ಹೋಗಬೇಡಿ, ಕರೆಕ್ಟ್ ಆಗುತ್ತೆ. ನಾವು ನೆನೆಸಿರೋಂಥ ಬೇಳೆ ನೆನೆಸಿರೋ ನೀರೇ ಇದಕ್ಕೆ ಕರೆಕ್ಟ್ ಅನಿಸುತ್ತೆ. ಎಕ್ಸ್ಟ್ರಾ ನೀರು ತಗೊಳ್ಳೋದೇ ಇಲ್ಲ, ಒಂದು ಡ್ರಾಪ್ ಕೂಡ ಇದು ತಗೊಳ್ಳಲ್ಲ. ನೀರನ್ನು ಮಾತ್ರ ಹಾಕಲೇಬೇಡಿ ಇದಕ್ಕೆ. ನಿಜ ನೀವು ಮನೇಲೇನಾದರೂ ಈ ವಡೆನ ಮಾಡಿಕೊಟ್ರೆ ನಿಜ ಯಾರೂ ಕಂಡುಹಿಡಿಯಲ್ಲ, ಇದು ಮಸೂರ್ ದಾಲಿಂದ ಮಾಡಿರೋ ವಡೆ ಅಂತ ಯಾರೂ ಕಂಡುಹಿಡಿಯಲ್ಲ. ಅಷ್ಟು ಟೇಸ್ಟಿಯಾಗಿ, ಸಖತ್ತು ಕ್ರಂಚಿಯಾಗಿ, ಕ್ರಿಸ್ಪಿಯಾಗಿ ಸೂಪರಾಗಿರುತ್ತೆ. ಟೇಸ್ಟಲ್ಲೂ ಕೂಡ ಏನು ವೇರಿಯೇಷನ್ ಇರಲ್ಲ. ಕಡಲೆಬೇಳೆ ವಡೆಗಿಂತ ಇದು ಬೆಟರ್ ಅಂತ ಹೇಳ್ಬೋದು. ಯಾಕಂದರೆ ಕಡಲೆಬೇಳೆ ಬಂದು ಗ್ಯಾಸ್ನ ಫಾರ್ಮ್ ಮಾಡುತ್ತೆ ಬಾಡಿನಲ್ಲಿ, ಹೌದಲ್ವಾ? ಗ್ಯಾಸ್ಟ್ರಿಕ್ ಇರೋರು ಕಡಲೆಬೇಳೆನ ತಿನ್ನಬಾರ್ದು ಅಂತ ಹೇಳ್ತಾರೆ. ಕಡಲೆಕಾಳು ಒಳ್ಳೇದೇನೆ, ಆದರೆ ಹೆವಿ ಆದರೆ ಹೇಳಿದ್ರಲ್ಲ, ಅತಿ ಆದರೆ ಅಮೃತನೂ ವಿಷ ಆಗುತ್ತೆ ಅಂತ. ಹಾಗೆ ಕಡಲೆಬೇಳೆ ಕೆಲವು ಜನಕ್ಕೆ ಆಗಲ್ಲ, ಅದು ಗ್ಯಾಸ್ನ ಫಾರ್ಮ್ ಮಾಡುತ್ತೆ ಬಾಡಿನಲ್ಲಿ. ಸೊ ಅದಕ್ಕೋಸ್ಕರ ನಾವಿಲ್ಲಿ ಏನು ಮಾಡ್ತಾಯಿದ್ದೀನಿ, ಮಸೂರ್ ದಾಲ್ ಬಂದು ತುಂಬಾ ಪ್ರೋಟೀನ್ ಅಂಶ, ತುಂಬಾ ರಿಚ್ ವಿಟಮಿನ್ ಇರೋವಂಥ, ರಿಚ್ ಪ್ರೋಟೀನ್ ಇರೋವಂಥ ಒಂದು ಬೇಳೆ ಅಂದರೆ ತಪ್ಪಾಗಲಾರ್ದು. ಇದರಲ್ಲೇ ನಾವು ಈ ಥರ ಮಸಾಲ ವಡೆನ ಮಾಡಿದೆ ತುಂಬ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದನ್ನು ಶಾಲೋ ಫ್ರೈ ಕೂಡ ಮಾಡ್ಬೋದು. ಹಾಗೆ ಹಬೆ ವಡೆನ ನಿಮ್ಗೆ ಏನಾರ ಎಣ್ಣೆಲಿ ಡೀಪ್ ಫ್ರೈ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದರೆ ಹಬೆ ವಡೆ ಎಲ್ಲ ಮಾಡ್ತೀವಲ್ವ, ಆ ಥರನೂ ಕೂಡ ಇದನ್ನು ಮಾಡ್ಕೊಂಡು ತಿನ್ಬೋದು. ಟೇಸ್ಟಲ್ಲಿ ಏನು ವೇರಿಯೇಷನ್ ಇರಲ್ಲ, ನಿಜವಾಗ್ಲೂ ಅಷ್ಟು ಸಖತ್ತಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನಾನು ಹಾಕ್ಕೊಂಡು ಎರಡೂ ಕಡೆ ಹೊಂಬಣ್ಣ ಬರೋವರೆಗೂ ಅದನ್ನು ನೀಟಾಗಿ ಈ ಥರ ಫ್ರೈ ಮಾಡಿಕೊಂಡು ಒಂದು ಪಾತ್ರೆಗೆ ತೆಗೆದಿಟ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಸೂಪರಾಗಿರೋವಂಥ, ಕ್ರಂಚಿಯಾಗಿ, ಸಖತ್ ಟೇಸ್ಟಿಯಾಗಿರೋವಂಥ ಮಸಾಲ ವಡೆ, ಕಡಲೆಬೇಳೆ ಮಸಾಲ ವಡೆ ಎಲ್ಲ, ಮೈಸೂರು ದಾಲ್, ಮಸೂರ್ ದಾಲ್, ಮೈಸೂರು ಬೇಳೆನ ಇಲ್ಲಿ ಉಪಯೋಗಿಸ್ಕೊಂಡು ನಾನು ಹೇಗೆ ಮಸಾಲ ವಡೆನ ಮಾಡೋದು ಅಂತ ವಿಡಿಯೋನ ತೋರಿಸ್ಕೊಡ್ತೀನಿ. ವಿಡಿಯೋ ಎಲ್ಲ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ಬಂದು ನಿಮಗೆ ಸೇರುತ್ತೆ. ಹಾಗೆ ನೀವು ವಿಡಿಯೋ ನೋಡಿದ ತಕ್ಷಣ ಒಂದು ಲೈಕು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಯಾಕಂದರೆ ನೀವು ಕೊಡೋ ಒಂದು ಲೈಕು ಕಮೆಂಟ್ ನನಗೆ ನೆಕ್ಸ್ಟ್ ವೀಡಿಯೋಗೆ ಮೋಟಿವೇಶನಲ್ ಆಗಿರುತ್ತೆ. Thank you so much, love you all, keep watching ಅಂತ ಹೇಳ್ತಾ ನೋಡಿ ಇಲ್ಲಿ ವಡೆನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಮ್ಮ ಮನೇಲಂತೂ ಎಲ್ಲರೂ ಕೂಡ ಎಂಜಾಯ್ ಮಾಡ್ಕೊಂಡು ತಿಂದರು. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ತಪ್ಪದೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಗೆ ಯಾವುದೋ ರೆಸಿಪೀಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನನ್ನ ರೆಸಿಪಿನ ಟ್ರೈ ಮಾಡಿ, ನಿಮ್ಮ ಹೆಸರನ್ನ ಮೆನ್ಷನ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. Thank you, tata, bye bye.